ಸರ್ ಇವಾಗ ಮುಂಚೆ ಬಂದ್ಬಿಟ್ಟು ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ ನಾನು ಕಾಂಗ್ರೆಸ್ ಆವತ್ತಿನಿಂದ ಇವತ್ತುವರೆಗೂ ಕಾಂಗ್ರೆಸ್ ಅಲ್ಲೇ ದುಡಿತಾ ಇದ್ದೀನಿ ಕಷ್ಟ ಪಡ್ತಾ ಇದ್ದೀನಿ ಆವತ್ತಿನಿಂದ ಹೋರಾಡ್ತಾ ಇದ್ದೀನಿ ಆಯ್ತಾ ಒಂದು ಎರಡನೋದು ಬಂದ್ಬಿಟ್ಟು ನಾನು ಇವಾಗ ಜಂಟೆಲ್ಲ ಬರುತ್ತೋ ರಿಸರ್ವೇಶನ್ ಎಲ್ಲ ಬರುತ್ತೋ ಅಲ್ಲಿ ನಿಲ್ತೀನಿ ಅಲ್ಲಿ ನಾನು ನಿಲ್ತೀನಿ ಅದರಿಂದ ಬಂದ್ಬಿಟ್ಟು ನಾವು ಇವತ್ತೇನಂದ್ರೆ ಸ್ವಂತವಾಗಿ ನಾವು ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಜನಗಳಿಗೆ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಆ ಸೇವೆ ಮಾಡ್ಕೊಂಡು ಹೋಗಿ ಮತ್ತೆ ನಮ್ಮ ಅಲ್ಲಿ ಬಿ ಫಾರ್ಮ್ ಕೊಡ್ತಾರೆ ಕೊಟ್ಟಿದ ಮೇಲೆ ನಾವು ಏನಿದೋ ನೋಡ್ಕೊತೀವಿ ಎಕ್ಸಾಂಪಲ್ ಯಾಕಂದರೆ ಇದರಲ್ಲಿ ಇವಾಗ ಏನಾಗಿದೆ ಅಂದರೆ ಜಾಸ್ತಿ ಜನ ಹೋರಾಡ್ತಾ ಇರ್ತಾರೆ ನೋಡೋಣ ಇಷ್ಟ ಹೆಂಗಿದೋ ಅಂದರೆ ನಾಮಿನೇಷನ್ ಹಾಕೋದೆ ನಾವು ಬಂದು ಸ್ಪರ್ಧೆ ಮಾಡೋದೆ ನೂರಕ್ಕೆ ನೂರು ಪರ್ಸೆಂಟ್ ಸರ್ ಮುಲ್ಬಾಗಲ್ ತಾಲೂಕಿನಲ್ಲಿ ಇವಾಗ ಬೈರ್ಕೂರ್ ಆಗಲಿ ದುಕ್ಸಂದ್ರ ಆಗಲಿ ಆಯಿತಾ ಆಗಲಿ ಆವುಣಿ ಆಗಲಿ ನಮಗೆ ಬಂದ್ಬಿಟ್ಟು ಯಾವುದೇ ಆಗಲಿ ನಾನು ಸ್ಪರ್ಧೆ ಮಾಡ್ತೀನಿ ಕಸಬ ಆಗಲಿ ಎಲ್ಲಿ ನಮಗೆ ರಿಸರ್ವೇಶನ್ ಬರುತ್ತೋ ಅಲ್ಲಿ ನಾನು ಬಂದ್ಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ಆಗಿ ಕಂಟೆಂಟ್ಸ್ ಮಾಡ್ತೀನಿ ಯಾಕೆ ಮಾಡ್ತೀನಿ ಅಂದರೆ ಇವತ್ತು ಒಂದು ಮಾತು ಹೇಳ್ತೀನಿ ನಾನು ವಿಧಾನಸಭೆ ಚುನಾವಣೆಗೆ ನಾನು ಸ್ಪರ್ಧೆ ಮಾಡಬೇಕು ಅಂತ ಬಂದಿರೋನು ಒಂದು ಎಮ್ ಎಲ್ ಎ ಕ್ಯಾಂಡಿಡೇಟ್ ನಾನು ಇವತ್ತು ಯಾಕೆ ನಾನು ಜೆಡ್ ಪಿಗೆ ನಾನು ನಿಲ್ತಾ ಇದ್ದೀನಿ ಅಂದರೆ ನಮ್ಮ ಜನಗಳ ಮುಂದೆ ಇರಬೇಕು ಅಂತ ನಮ್ಮ ಜನಗಳ ಮುಂದೆ ಇರಬೇಕು ನಾನು ಇವಾಗ ಜೆಡ್ ಪಿಗೆ ನಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಏನೋ ಒಂದು ಕಷ್ಟ ಆಗಲಿ ಸುಖ ಆಗಲಿ ಅವರೆಲ್ಲ ನಮ್ಮ ಹತ್ರ ಬರ್ತಾರೆ ನಾವು ಅವ್ರ ಹತ್ರ ಹೋಗ್ತೀವಿ ಕಷ್ಟ ಸುಖ ಎಲ್ಲ ಬಗೆಹರಿಸ್ಕೊತೀವಿ ಅದರಿಂದ ಒಂದು ಜೆಡ್ ನಾನು ನಿಲ್ಲಬೇಕು ಅಂತ ಡಿಸೈಡ್ ಮಾಡಿದ್ದೀನಿ ಅದು ನಿಲ್ಲೇ ನಿಂತೀನಿ ಓ ನಮಸ್ಕಾರ ಇವತ್ತು ಆರನೇ ತಾರೀಕು ಆಗಸ್ಟ್ ನಂದು ಬರ್ತ್ಡೇ ಇತ್ತು ಈ ಬರ್ತ್ಡೇನ ನಿಜವಾಗ್ಲೂ ಹೇಳಬೇಕು ಅಂದರೆ ನಾನು ಬೆಂಗಳೂರಿನಲ್ಲಿ ಆಚರಣೆ ಮಾಡ್ಕೋಬೇಕು ಅಂತ ಇದ್ದೆ ನಮ್ಮ ಕಾರ್ಯಕರ್ತರು ನಮ್ಮ ಸ್ನೇಹಿತರು ನಿಜ ಹೇಳಬೇಕು ಅಂದರೆ ಮುಖ್ಯವಾಗಿ ವೇಣುಕುಮಾರ್ ಅವರು ಮತ್ತು ಬಲ್ಲ ಪಂಚಾಯತಿ ಸುರೇಶ್ ಅವರು ಮತ್ತು ಬಂದ್ಬಿಟ್ಟು ನಾರಾಯಣ ಅಂತ ಹೇಳ್ತೀವಿ ಕಸರಡ್ಲಲ್ಲಿ ನಾರಾಯಣ ಅಂತ ಅವರು ಮತ್ತು ಸಂಜೀವು ಅಂತ ಮತ್ತೆ ಬಂದು ಮಣಿಕಂಠ ನಮ್ಮ ಈ ಇನ್ನ ವಿಶ್ವನಾಥ ಇವರೆಲ್ಲ ಏನು ಮಾಡಿದ್ರು ಅಂದರೆ ಅಣ್ಣ ಒಂದು ಟೈಮ್ ಫಸ್ಟ್ ಟೈಮು ಅಲ್ಲೆಲ್ಲ ಬಂದ್ಬಿಟ್ಟು ಮುಲ್ಬಾಲ್ ಟೌನಲ್ಲಿ ಮಾಡಿದ್ರಿ ಎರಡನೋದು ಬಂದು ಆಂಜನೇಯ ದೇವಸ್ಥಾನ ಹತ್ರ ಮಾಡಿದ್ರಿ ಮೂರ್ನೋದು ಇವಾಗ ಹೊಸಾಗಿ ನೂತನ ಗೃಹಪ್ರವೇಶ ಮನೆಲ್ಲ ಮಾಡಿದ್ದೀರ ದಯವಿಟ್ಟು ನಿಮ್ಮ ಮನೆಯಲ್ಲಿ ನಿಮ್ಮ ಜಾಗದಲ್ಲಿ ನೀವು ಸ್ವಲ್ಪ ಬರ್ತ್ಡೇ ಮಾಡ್ಕೊಳ್ ಮಾಡ್ಕೋಬೇಕನ್ನ ಅಂತ ಹೇಳಿ ಅವರೆಲ್ಲ ನಮಗೆ ಒಂದು ಆಶ್ವಾಸನೆ ಕೊಟ್ಟರು ಒಂದು ಧೈರ್ಯ ಅನ್ನೋದು ತುಂಬಿದ್ರು ಇದರಲ್ಲಿ ನಮ್ಮ ತಾಲೂಕಲ್ಲಿ ಇರೋರೆಲ್ಲ ನಿಜ ಹೇಳಬೇಕು ಅಂದರೆ ಅವರು ಇಕ್ಕಿರುವ ನನ್ನ ಮೇಲೆ ಒಂದು ಪ್ರೀತಿ ಇಷ್ಟ ವಿಶ್ವಾಸ ಯಾವತ್ತಿಗೂ ನಮ್ಮ ಕೈ ಬಿಡೋಲ್ಲ ಅಂತ ನನಗೊಂದು ಭರವಸೆ ಇದೆ ಎರಡನೋದು ನಾನು ಯಾಕಂದರೆ ನನ್ನ ಬರ್ತಡೇಗೆ ಅಲ್ಲ ನಮ್ಮ ನೂತನ ಗೃಹ ಪ್ರವೇಶ ಆಗಲಿ ಬರ್ತಡೇ ಆಗಲಿ ಇದೇ ನಮ್ಮ ಗುಡ್ಪಲ್ಲಿ ರೋಡಲ್ಲಿ ನಮ್ಮ ಗೆಸ್ಟ್ ಹೌಸ್ ಇದೆ ಗೆಸ್ಟ್ ಹೌಸ್ ಅಂದರೆ ಫಾರ್ಮ್ ಹೌಸು ಮನೆನೇ ಇದು ಲೆಕ್ಕ ಶುಕ್ರವಾರ ಶನಿವಾರ ಭಾನುವಾರ ಇಲ್ಲೇ ಇರ್ತೀನಿ ಏನೇ ಕುಂದು ಕೊರತೆ ಇರಲಿ ಯಾವುದೇ ಒಂದು ಕಷ್ಟ ಸುಖ ಇರಲಿ ಯಾವುದೇ ಒಂದು ಮದುವೆ ಆಗಿರಲಿ ಏನೇ ಒಂದು ಆಗಿರಲಿ ಬಂದು ಅವ್ರು ಮಾತಾಡಿಸ್ಕೊಂಡು ಹೋಗಬಹುದು ಎರಡನೋದು ನಿಜ ಹೇಳಬೇಕು ಅಂದರೆ ಮೊನ್ನೆ ವಿಧಾನಸಭಾ ಚುನಾವಣೆ ಟೈಮಲ್ಲಿ ನಾನು ಜಾಸ್ತಿ ಎಲ್ಲ ಕಷ್ಟ ಸುಗ ಸರ್ವೀಸು ಎಲ್ಲ ಮಾಡಿದೆ ಕೆಲವು ಕಾರಣಾಂತಗಳಿಂದ ನಮಗೆ ಟಿಕೆಟ್ ಸಿಕ್ಕಿಲ್ಲ ಇಲ್ಲಿ ಪರವಾಗಿಲ್ಲ ಪರವಾಗಿಲ್ಲ ಅಂತ ನಾನು ಬೆಂಗಳೂರಿನಲ್ಲಿ ಇಲ್ಲ ಆವತ್ತಿನಿಂದಾನೇ ನಾನು ನಮ್ಮ ತಾಲೂಕಲ್ಲಿ ನೂತನ ಗೃಹ ಪ್ರವೇಶನೂ ಮಾಡಿದೆ ಮನೇನೂ ಕಟ್ಟಿದ್ದೀನಿ ನಮ್ಮ ಬರ್ತ್ಡೇನೂ ಮಾಡ್ಕೊತಾ ಇದ್ದೀನಿ ಇಲ್ಲೇ ಹೋರಾಡ್ತಾ ಇರ್ತೀನಿ ಮತ್ತು ಲೋಕಸಭಾ ಚುನಾವಣೆಯೂ ಆಯಿತು ನೆಕ್ಸ್ಟು ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಎಲೆಕ್ಷನ್ ಬರ್ತಾಯಿದೆ ನಮ್ಮ ಮೈಂಡಲ್ಲಿರೋದು ಹೇಳ್ತೀನಿ ಯಾಕಂದರೆ ಎಲ್ಲಿ ರಿಸರ್ವೇಶನ್ ಬರುತ್ತೋ ಎಲ್ಲಿ ಜೋ ಅಂದರೆ ಜಂಟು ಅಂತ ಹೇಳ್ತೀವಿ ಜಂಟು ಬರುತ್ತೋ ಆ ಬೈರ್ಕೂರ್ನಲ್ಲಿ ಜಟ್ಪಿಗೂ ನಿಲ್ಲಬೇಕು ಅಂತ ಇದ್ದೀನಿ ಯಾಕಂದರೆ ನನಗೆ ನಮ್ಮ ಜನತೆಗೆ ಸೋಷಲ್ ಸರ್ವಿಸ್ ಮಾಡಬೇಕು ಅವ್ರಿಗೆ ಒಳ್ಳೇದು ಮಾಡಬೇಕು ಅವ್ರಿಗೇನೋ ಕಷ್ಟ ಸುಖ ಕುಂದು ಕೊರತೆಗಳು ಏನಾಗುತ್ತೋ ಅದೆಲ್ಲ ಬಗೆಹರಿಸ್ಬೇಕು ಅಂತ ನಾನು ಅಂದ್ಕೊಂಡು ನಾನು ಇದೆಲ್ಲ ಸರ್ವಿಸ್ ಮಾಡ್ತಾ ಇರೋದು ಅದೊಂದು ಎರಡನೋದು ಕರ್ಮಭೂಮಿ ಅಂತ ಹೇಳ್ತೀವಿ ನಾವಿಲ್ಲಿ ಹುಟ್ಟಿದ್ದೀವಿ ಇಲ್ಲಿ ಬೆಳೆದಿದ್ದೀವಿ ನಮ್ಮ ಜನತೆಗೆ ನಾನು ಒಳ್ಳೆಯದು ಮಾಡಬೇಕು ಅಂತಲೇ ಬಂದಿದ್ದೀನಿ ದಯವಿಟ್ಟು ನೀವೆಲ್ಲರೂ ಸೇರಿ ನಮಗೊಂದು ಆಸ್ವಾಸನೆ ಇದೇ ಬೈರ್ಕೂರು ಇದು ಎಲ್ಲ ಬಂದ್ಬಿಟ್ಟು ನಮ್ಮ ಗೆಸ್ಟ್ ಹೌಸ್ ಎಲ್ಲ ಬೈರ್ಕೂರು ಹೋಬಳಿಗೆ ಬರೋದು ಇದು ಆಯಿತಾ ದಯವಿಟ್ಟು ಎಲ್ಲರೂ ನಮಗೆ ಒಂದು ಆಶ್ವಾಸನೆ ಕೊಡಬೇಕು ಕೊಡ್ತೀರ ಅಂತ ಒಂದು ನಂಬಿಕೆನೂ ಇದೆ ಒಂದು ಭರವಸೆನೂ ಇದೆ ಈ ನಾಲ್ಕು ಮಾತುಗಳು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರುವಂಥ ನಮ್ಮ ಮಾಧ್ಯಮವರಿಗೆ ಮತ್ತು ಬಂದ್ಬಿಟ್ಟು ನಮ್ಮ ಪತ್ರಕರ್ತರು ಎಲ್ಲರಿಗೂ ಹಾಗೆ ನಮ್ಮ ಸ್ನೇಹಿತರಿಗೂ ನಮ್ಮ ವಿಜಯನ್ನ ಆಗಲಿ ನಮ್ಮ ಆಗಲಿ ನಮ್ಮ ಮಧು ನಮ್ಮ ಮದುವರು ಮರೆತು ಹೋಗ್ಬಿಟ್ಟಿದ್ರು ನಮ್ಮ ಮದುವರಾಗಲಿ ಇನ್ನೂ ಬಂದ್ಬಿಟ್ಟು ಜಾಸ್ತಿ ನೋಡು ನಮ್ಮ ಬಡ ಅಂತ ಇದ್ದಾರೆ ಅವ್ರನ್ನೂ ಮರ್ತೋಗ್ಬಿಟ್ಟಿದ್ದೀನಿ ಎಲ್ಲರೂ ಬಂದ್ಬಿಟ್ಟು ನಮಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ ಇವತ್ತು ಒಂದು ಯಶಸ್ವಿ ಮಾಡಿಕೊಟ್ಟಿದ್ದಾರೆ ಎಲ್ಲರಿಗೂ ಅವ್ರಿಗೆಲ್ಲ ಕೃತಜ್ಞಗಳು ಹೇಳ್ಕೊಂಡು ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಸರ್ ಇವಾಗ ಮುಂಚೆ ಬಂದ್ಬಿಟ್ಟು ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ ನಾನು ಕಾಂಗ್ರೆಸ್ ಆವತ್ತಿನಿಂದ ಇವತ್ತುವರೆಗೂ ಕಾಂಗ್ರೆಸ್ ಅಲ್ಲೇ ದುಡಿತಾ ಇದ್ದೀನಿ ಕಷ್ಟ ಪಡ್ತಾ ಇದ್ದೀನಿ ಆವತ್ತಿನಿಂದ ಹೋರಾಡ್ತಾ ಇದ್ದೀನಿ ಆಯ್ತಾ ಒಂದು ಎರಡನೋದು ಬಂದ್ಬಿಟ್ಟು ನಾನು ಇವಾಗ ಜಂಟೆಲ್ಲ ಬರುತ್ತೋ ರಿಸರ್ವೇಶನ್ ಎಲ್ಲ ಬರುತ್ತೋ ಅಲ್ಲಿ ನಿಲ್ತೀನಿ ಅಲ್ಲಿ ನಾನು ನಿಲ್ತೀನಿ ಅದರಿಂದ ಬಂದ್ಬಿಟ್ಟು ನಾವು ಇವತ್ತೇನಂದ್ರೆ ಸ್ವಂತವಾಗಿ ನಾವು ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಜನಗಳಿಗೆ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಆ ಸೇವೆ ಮಾಡ್ಕೊಂಡು ಹೋಗಿ ಮತ್ತೆ ಕಾಂಗ್ರೆಸ್ ಅಲ್ಲಿ ಬಿ ಫಾರ್ಮ್ ಕೊಡ್ತಾರೆ ಕೊಟ್ಟಿದ ಮೇಲೆ ನಾವು ಏನಿದೋ ನೋಡ್ಕೊತೀವಿ ಎಕ್ಸಾಂಪಲ್ ಯಾಕಂದರೆ ಇದರಲ್ಲಿ ಇವಾಗ ಏನಾಗಿದೆ ಅಂದರೆ ಜಾಸ್ತಿ ಜನ ಹೋರಾಡ್ತಾ ಇರ್ತಾರೆ ನೋಡೋಣ ಇಷ್ಟ ಹೆಂಗಿದೋ ಅಂದರೆ ನಾಮಿನೇಷನ್ ಹಾಕೋದೆ ನಾವು ಬಂದು ಸ್ಪರ್ಧೆ ಮಾಡೋದೆ ನೂರಕ್ಕೆ ನೂರು ಪರ್ಸೆಂಟ್ ಸರ್ ಮುಲ್ಬಾಗಲ್ ತಾಲೂಕ್ನಲ್ಲಿ ಇವಾಗ ಬೈರ್ಕೂರಾಗಲಿ ದುಕ್ಷಂದ್ರ ಆಗಲಿ ಆಯಿತಾ ಆಗಲಿ ಆವಿ ಆಗಲಿ ನಮಗೆ ಬಂದ್ಬಿಟ್ಟು ಯಾವುದೇ ಆಗಲಿ ನಾನು ಸ್ಪರ್ಧೆ ಮಾಡ್ತೀನಿ ಕಸಬ ಆಗಲಿ ಎಲ್ಲಿ ನಮಗೆ ರಿಸರ್ವೇಶನ್ ಬರುತ್ತೋ ಅಲ್ಲಿ ನಾನು ಬಂದ್ಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ಆಗಿ ಕಂಟೆಂಟ್ಸ್ ಮಾಡ್ತೀನಿ ಯಾಕೆ ಮಾಡ್ತೀನಿ ಅಂದರೆ ಇವತ್ತು ಒಂದು ಮಾತು ಹೇಳ್ತೀನಿ ನಾನು ವಿಧಾನಸಭೆ ಚುನಾವಣೆಗೆ ನಾನು ಸ್ಪರ್ಧೆ ಮಾಡಬೇಕು ಅಂತ ಬಂದಿರೋನು ಒಂದು ಎಮ್ ಎಲ್ ಎ ಕ್ಯಾಂಡಿಡೇಟ್ ನಾನು ಇವತ್ತು ಯಾಕೆ ನಾನು ಜೆಡ್ ಪಿಗೆ ನಾನು ನಿಲ್ತಾಯಿದ್ದೀನಿ ಅಂದರೆ ನಮ್ಮ ಜನಗಳ ಮುಂದೆ ಇರಬೇಕು ಅಂತ ನಮ್ಮ ಜನಗಳ ಮುಂದೆ ಇರಬೇಕು ನಾನು ಇವಾಗ ಜೆಡ್ ಪಿಗ್ ನಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಏನೋ ಒಂದು ಕಷ್ಟ ಆಗಲಿ ಸುಖ ಆಗಲಿ ಅವರೆಲ್ಲ ನಮ್ಮ ಹತ್ರ ಬರ್ತಾರೆ ನಾವು ಅವ್ರ ಹತ್ರ ಹೋಗ್ತೀವಿ ಕಷ್ಟ ಸುಖ ಎಲ್ಲ ಬಗೆಹರಿಸ್ಕೊತೀವಿ ಅದರಿಂದ ಒಂದು ಜೆಡ್ ನಾನು ನಿಲ್ಲಬೇಕು ಅಂತ ಡಿಸೈಡ್ ಮಾಡಿದ್ದೀನಿ ಅದು ನಿಲ್ಲೇ ನಿಲ್ತೀನಿ